ಈ ನ್ಯಾಚುರಲ್ ಆಗಿರುವ ಲಿಕ್ವಿಡ್ ಇದ್ರೆ ಸಾಕು ಎಷ್ಟೇ ಜಿರ್ಲೆಗಳು ಹಲ್ಲಿಗಳಿದ್ರೂ ಹೋಗ್ಲಾಡಿಸ್ಬೋದು ಎಲ್ಲರಿಗೂ ನಮಸ್ಕಾರ ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ ಇವತ್ತಿನ ಮೊದಲನೇ ಟಿಪ್ಸ್ ಅನ್ನು ನೋಡ್ಕೊಂಬರೋಣ ನಾನಿಲ್ಲಿ ಹಸಿ ಅರ್ಶನವನ್ನ ತಗೊಂಡಿದ್ದೀನಿ ಈ ಹಸಿ ಅರ್ಶನವನ್ನ ಹೇಗೆ ಯೂಸ್ ಮಾಡ್ಕೊಳ್ಳೋದು ಅಂತ ನೋಡೋಣ ಹಸಿ ಅರ್ಶನದ ಪೀಸನ್ನು ತಗೊಂಡು ಸಿಪ್ಪನ್ನು ತೆಕ್ಕೊಳ್ತಾ ಇದ್ದೀನಿ ಈ ಹಸಿ ಅರಿಶಿನ ಇದರ ಸಿಪ್ಪೆ ಆಗಿರ್ಬೋದು ನ್ಯಾಚುರಲ್ ಆಗಿರುವ ಅರಿಶಿಣದ ಪುಡಿ ಆಗಿರ್ಬೋದು ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಹಾಗೆ ಇದರ ಒಂದು ಲಿಕ್ವಿಡ್ ಆಗಿರ್ಬೋದು ಈ ಹಸಿ ಅರಿಶಿಣವನ್ನು ಯೂಸ್ ಮಾಡಿ ಕೆಲವೊಂದು ಕ್ಲೀನಿಂಗ್ ಪರ್ಪಸ್ಸಿಗೂ ಕೂಡ ನಾವು ಯೂಸ್ ಮಾಡ್ಬೋದು ನೋಡಿ ಒಂದು ಸಿಪ್ಪೆ ಕೂಡ ಇದರಲ್ಲಿ ಯೂಸ್ ಆಗುತ್ತೆ ಇದರ ಸಿಪ್ಪೆನ ನಾನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ ನಾವು ಮುಖದ ಸೌಂದರ್ಯಗೂ ಕೂಡ ಇದನ್ನ ನಾವು ಯೂಸ್ ಮಾಡಬಹುದು ಸಂಕ್ರಾಂತಿಗೆ ಹಬ್ಬಕ್ಕೆ ತಂದಿರುವ ಹಸಿ ಹರ್ಷಣ ಪೂಜೆಗೆ ತಂದಿರುವ ಹಸಿ ಹರ್ಷಣ ಏನು ಮಾಡೋದು ಅಂತ ಗೊತ್ತಿಲ್ಲದೆ ಇದ್ದಾಗ ಈ ರೀತಿಯಾಗಿ ನೀವು ಯೂಸ್ ಮಾಡಿಕೊಳ್ಬಹುದು ನೋಡಿ ಸಿಪ್ಪೆಯನ್ನ ನಾನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ ಈ ಒಂದು ಪೀಸನ್ನು ಕೂಡ ಸಪರೇಟ್ ಆಗಿ ತಗೊಂಡಿದ್ದೀನಿ ಈಗ ಈ ಸಿಪ್ಪೆನ ಒಂದು ಬೌಲ್ಗೆ ಹಾಕಿ ಪಕ್ಕದಲ್ಲಿಟ್ಕೊಳ್ಳೋಣ ಈ ಅರಿಶಿಣದ ಪೀಸನ್ನು ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ಕಟ್ ಮಾಡಿಕೊಂಡು ಕೂಡ ನಾವು ಇದನ್ನು ತುರಿಬೋದು ಅರಿಶಿಣ ಏನಾದರೂ ಜಾಸ್ತಿ ಇದ್ದಾಗ ಈ ರೀತಿ ಚಿಕ್ಕ ಚಿಕ್ಕದಾಗಿ ಗಾಲಿ ಗಾಲಿ ಕಟ್ ಮಾಡಿ ಒಣಗಿಸಿ ನಾವು ಅಡುಗೆಗೆ ಯೂಸ್ ಮಾಡ್ಬೋದು ಸ್ವಲ್ಪ ಇತ್ತೊಂದೆ ಈ ರೀತಿಯಾಗಿ ನಾವು ಕಳಿಸ್ಕೊಬೋದು ನೋಡಿ ಈಗ ನಾನು ಇದನ್ನು ತುರ್ಕೊಳ್ತಾ ಇದ್ದೀನಿ ತುರಿಯ ಮಣೆಯಿಂದ ಈ ರೀತಿಯಾಗಿ ಎಲ್ಲ ಒಂದು ಅರಿಶಿಣ ಪೀಸನ್ನು ನಾನು ತುರ್ಕೊಳ್ತಾ ಇದ್ದೀನಿ ಹಸಿ ಅರಿಶ್ನ ಏನಾದರೂ ಸಿಕ್ಕಿದ್ರೆ ಈ ರೀತಿಯಾಗಿ ತುರಿದು ನೀವು ಹೀಗೆ ಯೂಸ್ ಮಾಡಬಹುದು ನೋಡಿ ಈ ರೀತಿಯಾಗಿ ನಾನು ತುರ್ಕೊಂಡಿದ್ದೀನಿ ಈ ತುರಿದಿರುವ ತುರಿಯನ್ನು ತುಂಬಾ ಟಿಪ್ಸ್ಗಳಿಗೆ ನಾವು ಬಳಸಬಹುದು ಹಾಗೆ ಕಣ್ಣಿನ ಕೆಳಗೆ ಏನಾದರೂ ಕಪ್ಪು ಕಲೆ ಏನಾದರೂ ಜಾಸ್ತಿ ಆಗಿದ್ರೆ ಈ ತುರಿಯನ್ನು ಯೂಸ್ ಮಾಡಿ ನಾವು ಒಂದು ಮುಖಕ್ಕೆ ಹಚ್ಚೋದ್ರಿಂದ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ನಾನಿಲ್ಲಿ ಒಂದು ಸೌಟನ್ನು ತೊಗೊಂಡಿದ್ದೀನಿ ಇದನ್ನು ಕೊಬ್ಬರಿ ಎಣ್ಣೆಯಲ್ಲಿ ಕಾಯಿಸ್ಕೊಳ್ಬೇಕಾಗತ್ತೆ ಇದನ್ನು ಇಟ್ಕೊಂಡು ಈಗ ನೋಡಿ ಕಬ್ಬಿಣದ ತವಗೆ ಈ ತುರಿಯನ್ನು ಹಾಕೊಳ್ತಾ ಇದ್ದೀನಿ ಬಿಸಿಯಾಗಿದೆ ತವ ಇದು ಕಬ್ಬಿಣದ ತವದಲ್ಲೇ ಇದನ್ನು ಫ್ರೈ ಮಾಡ್ಕೊಳ್ಬೇಕು ಈ ರೀತಿಯಾಗಿ ಫ್ರೈ ಮಾಡ್ತಾ ಮಾಡ್ತಾ ಸ್ವಲ್ಪ ಡ್ರೈ ಆಗುತ್ತೆ ಇದು ಈ ಡ್ರೈ ಆಗಿರುವ ಪೌಡರನ್ನು ಒಂದು ಬಾಕ್ಸಲ್ಲಿ ಹಾಕಿ ತಿಂಗಳಾನುಗಟ್ಲೆ ಇಟ್ಟು ಯೂಸ್ ಮಾಡ್ಬೋದು ನೋಡಿ ಇವಾಗ ಡ್ರೈ ಆಗಿದೆ ಇದನ್ನು ಸ್ವಲ್ಪ ನಾವು ತಣ್ಣಗಾಗಕ್ಕೆ ಬಿಡಬೇಕು ಬಿಸಿಯಾಗಿರುವಾಗ ನಾವು ಬಾಕ್ಸಿಗೆ ಹಾಕಿಡಬಾರ್ದು ನೋಡಿ ಇವಾಗ ಇದನ್ನು ಸ್ವಲ್ಪ ತಣ್ಣಗೆ ಮಾಡೋಕ್ಕೆ ಇದ್ದೀನಿ ಈಗ ತಣ್ಣಗಾಗಿದೆ ನೋಡಿ ಈ ರೀತಿಯಾಗಿ ಗಾಜಿನ ಒಂದು ಬಾಟಲ್ ಆಗಿರ್ಬೋದು ಈ ರೀತಿ ಒಂದು ಕಪ್ಪಾದರೂ ಪರವಾಗಿಲ್ಲ ಈ ರೀತಿ ಹಾಗೆ ಹಾಕಿ ನಾವು ಇದನ್ನು ಎತ್ತಿಟ್ಕೊಂಡು ಕೋಲ್ಡ್ ಜಾಸ್ತಿ ಆದಾಗ ಬಿಸಿ ನೀರಿಗೆ ಹಾಕಿ ಇದನ್ನು ಬೆಳಗ್ಗೆ ಟೈಮಲ್ಲಿ ಕುಡಿಯೋದ್ರಿಂದ ನಮಗೆ ಕೋಲ್ಡ್ ಕಡಿಮೆ ಆಗ್ತಾ ಹೋಗುತ್ತೆ ಇದರಲ್ಲಿ ಒಳ್ಳೆ ಆ್ಯಂಟಿಬಯೋಟಿಕ್ ಸಿಗುತ್ತೆ ಹಾಗೆ ಬಿಸಿ ಹಾಲಲ್ಲಿ ಕೂಡ ಈ ಪೀಸನ್ನು ಹಾಕಿ ನಾವು ಕುಡಿಬೋದು ಮತ್ತು ಈ ಒಂದು ಸಿಪ್ಪನ್ನು ತಗೊಂಡಿದ್ದೆ ಇದನ್ನು ಒಂದು ಬೌಲಲ್ಲಿ ನೋಡಿ ಚೆನ್ನಾಗಿ ಕುದ್ಸ್ಕೊಳ್ಬೇಕು ಇದರಲ್ಲಿ ಯಾವುದೂ ಕೂಡ ವೇಸ್ಟ್ ಆಗೋದಿಲ್ಲ ಈಗ ಇದಕ್ಕೆ ಒಂದು ಚಮಚದಷ್ಟು ಪುಡಿ ಉಪ್ಪನ್ನು ಹಾಕಿ ಈ ನೀರನ್ನು ಚೆನ್ನಾಗಿ ಕುದ್ಸ್ಕೊಳ್ಬೇಕು ಚೆನ್ನಾಗಿ ಕುದ್ದ ಮೇಲೆ ಇದನ್ನು ಲಿಕ್ವಿಡ್ ಆಗಿ ನಾವು ಯೂಸ್ ಮಾಡ್ಬೋದು ಕುದೀತಾ ಇರಲಿ ಅಲ್ಲಿವರೆಗೂ ನೋಡಿ ಇನ್ನೊಂದು ಸ್ವಲ್ಪ ಅರಿಶಿನದ ತುರಿಯನ್ನು ತಗೊಂಡು ಈ ರೀತಿ ಸೌಟಿಗೆ ಹಾಕ್ಕೊಂಡಿದೆ ಇದಕ್ಕೆ ಒಂದು ಚಮಚದಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಬೇಕು ಈಗ ಈ ತುರಿನ ಕೊಬ್ಬರಿ ಎಣ್ಣೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಿ ಸ್ವಲ್ಪ ಕುದಿಬೇಕು ಈ ಎಣ್ಣೆ ಅಲ್ಲಿವರೆಗೂ ಇದನ್ನು ಕಾಯಿಸ್ಕೊಳ್ಬೇಕು ಅರಿಶಿನ ತುರಿಯ ಅಂಶ ಎಣ್ಣೆಲಿ ಬಿಟ್ಕೊಂಡು ಕಲರ್ ಚೇಂಜ್ ಆಗುತ್ತೆ ಅಲ್ಲಿವರೆಗೂ ಇದನ್ನು ಕುದಿಸ್ಕೊಳ್ಬೇಕು ನೋಡಿ ಚೆನ್ನಾಗಿ ಕುದೀತಾ ಇದೆ ಈ ಕುದ್ದಿರುವ ಎಣ್ಣೆ ಲಿಕ್ವಿಡನ್ನು ಒಂದು ಡಬ್ಬಿಯಲ್ಲಿ ಹಾಕಿ ನಾವು ಎತ್ತಿಟ್ಕೊಳ್ಬೋದು ಕಣ್ಣಿನ ಕೆಳಗೆ ಡಾರ್ಕ್ ಸರ್ಕಲ್ ಜಾಸ್ತಿ ಆಗಿರುತ್ತೆ ಅಂಥ ಸಮಯದಲ್ಲಿ ಈ ಎಣ್ಣೆಯನ್ನು ಯೂಸ್ ಮಾಡ್ತಾ ಬಂದರೆ ಕಪ್ಪಾಗಿರುವ ಜಾಗ ಕಲೆಯೆಲ್ಲ ಹುಟ್ಟೋಗುತ್ತೆ ನೋಡಿ ಇವಾಗ ತಣ್ಣಗೆ ಮಾಡಿಕೊಂಡು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ ಹಸಿ ಅರಿಶಿನ ಸಿಕ್ಕಾಗ ಈ ರೀತಿಯಾಗಿ ಎಣ್ಣೆಯನ್ನು ತಯಾರಿಸಿ ಒಂದು ಬಾಕ್ಸಿಗೆ ಹಾಕಿಟ್ಕೊಳ್ಬೇಕು ನೀವು ನೋಡಿ ಇವಾಗ ತಣ್ಣಗಾಗಿದೆ ನಾನು ಈ ಎಣ್ಣೆನ ಕಣ್ಣಿನ ಕೆಳಗೆ ಹಚ್ಚಿ ಕೂಡ ತೋರಿಸಿದ್ದೀನಿ ನೋಡಿ ಈ ನಡುವೆ ಅಂತೂ ಡಾರ್ಕ್ ಸರ್ಕಲ್ ಜಾಸ್ತಿನೇ ಆಗ್ತಾ ಇದೆ ಕಣ್ಣಿನ ಕೆಳಗೆ ಇದನ್ನು ಡೈಲಿ ರಾತ್ರಿ ನಾವು ಹಚ್ಕೊಳ್ಳೋದ್ರಿಂದ ಹಚ್ಚುತ್ತಾ ಹಚ್ಚುತ್ತಾ ಒಂದು ಎರಡು ವಾರದಲ್ಲಿ ಇದರ ರಿಸಲ್ಟ್ ಗೊತ್ತಾಗುತ್ತೆ ಕೊಬ್ಬರನೇ ಅರಿಶಿಣವನ್ನು ಸೇರಿಸಿ ಈ ರೀತಿ ಹಚ್ಚೋದ್ರಿಂದ ಒಂದು ಗ್ಲೋ ಕೂಡ ಚೆನ್ನಾಗಿರುತ್ತೆ ಹಾಗೆ ಕಪ್ಪು ಕಲೆ ಕೂಡ ಮಾಯ ಆಗುತ್ತೆ ಟ್ರೈ ಮಾಡಿ ನೋಡಿ ಈಗ ಅರಿಶಿಣದ ಲಿಕ್ವಿಡನ್ನು ಮಾಡೋಕ್ಕೆ ಇಟ್ಕೊಂಡಿದ್ದೆ ಅದು ಚೆನ್ನಾಗಿ ಕುದೀತಾ ಇದೆ ಇವಾಗ ಈ ಕುದ್ದಿರುವ ನೀರನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ ನೋಡಿ ಇವಾಗ ಇದನ್ನ ನಾನು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ ನಾವು ಈ ಸಿಪ್ಪೇನು ಮಾತ್ರ ತೊಗೊಂಡಿರೋದು ಆದರೂ ಕೂಡ ಎಷ್ಟು ಕಲರ್ ಬಂದಿದೆ ಇದು ನಾವು ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿರೋದ್ರಿಂದ ಸ್ವಲ್ಪ ರೆಡ್ ಕಲರ್ ಬಂದಿದೆ ಈ ಲಿಕ್ವಿಡ್ ಅಂತೂ ತುಂಬ ಸ್ಟ್ರಾಂಗ್ ಆಗಿರುತ್ತೆ ಇದನ್ನು ಒಂದು ಬಾಟ್ಲಲ್ಲಿ ನಾವು ಶೇಖರಣೆ ಮಾಡಿರೋದ್ರಿಂದ ಇದು ಸ್ವಲ್ಪ ಕೂಡ ಕೆಡೋದಿಲ್ಲ ಮನೆ ಕ್ಲೀನ್ ಮಾಡೋಕ್ಕಾಗಿರ್ಬೋದು ಕೌಂಟರ್ ಟ್ಯಾಪ್ ಕ್ಲೀನ್ ಮಾಡೋಕ್ಕಾಗಿರ್ಬೋದು ಎಲ್ಲದಕ್ಕೂ ಕೂಡ ಈ ಒಂದು ಲಿಕ್ವಿಡನ್ನು ಯೂಸ್ ಮಾಡ್ಬೋದು ಇದರ ಸ್ಮೆಲ್ಲಿಗೆ ಸಣ್ಣ ಸಣ್ಣ ನೊರ್ಜೆಗಳು ಜಿರ್ಲೆಗಳು ಸೊಳ್ಳೆಗಳು ಕೂಡ ಬರೋದಿಲ್ಲ ಈ ಅರಿಶಿಣದ ಸ್ಮೆಲ್ಲಿಗೆ ನಾನಿದ ಸ್ಪ್ರೈ ಬಾಟಲ್ಗೆ ಹಾಕ್ಕೊಳ್ತಾ ಇದ್ದೀನಿ ತಣ್ಣಗಾಗಿದೆ ಇದು ಸ್ಪ್ರೈ ಬಾಟಲಿಗೆ ಹಾಕಿ ಅವಾಗವಾಗ ಸ್ಪ್ರೈ ಮಾಡಿ ಒಂದು ಟೇಬಲನ್ನು ಒರೆಸೋದಾಗಿರ್ಬೋದು ಗ್ಯಾಸ್ ಕೆಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇನ್ನೂ ಸ್ವಲ್ಪ ಜಾಸ್ತಿ ಇದ್ರೆ ಈ ರೀತಿಯಾಗಿ ಬಾಟ್ಲಲ್ಲಿ ಹಾಕಿ ಇಟ್ಕೊಳ್ಬೋದು ಸ್ವಲ್ಪ ಕೂಡ ಕೆಡೋದಿಲ್ಲ ಅರಿಶಿನ ಬರೀ ಒಂದೇ ಒಂದು ಪೀಸ್ ಅರಿಶಿನದಲ್ಲಿ ಎಷ್ಟೆಲ್ಲ ಯೂಸ್ ಮಾಡ್ಕೊಳ್ಬೋದು ನೋಡಿದ್ರಲ್ಲ ನೋಡಿ ನಾನು ಎರಡು ಬಾಟಲ್ ಲಿಕ್ವಿಡ್ ರೆಡಿ ಆಗಿದೆ ಈಗ ನಾವು ಒಂದು ಬಾಟಲ್ ಎತ್ತಿಟ್ಕೊಂಡು ಒಂದು ಬಾಟಲ್ ಮಾತ್ರ ನಾವು ಯೂಸ್ ಮಾಡಿ ಈ ರೀತಿ ಡೈನಿಂಗ್ ಟೇಬಲ್ ಏನಾದ್ರೂ ಇತ್ತು ಅಂದ್ರೆ ಡೈನಿಂಗ್ ಟೇಬಲ್ ಕೂಡ ಕ್ಲೀನ್ ಮಾಡ್ಕೊಳ್ಬಹುದು ಸಣ್ಣ ಸಣ್ಣ ನೊರ್ಜೆಗಳು ಬರೋ ಟೈಮ್ ಅಲ್ಲಿ ಈ ರೀತಿ ಕ್ಲೀನ್ ಮಾಡಿ ಇಡಬಹುದು ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ ಹಾಗೆ ನೋಡಿ ಸೆಲ್ಪ್ ಹತ್ರ ಎಲ್ಲ ಕೆಲಸ ಆದ್ರೆ ಗ್ಯಾಸ್ ಗ್ಯಾಸ್ ಮೇಲೆ ಆಗಿರ್ಬೋದು ನೋಡಿ ಒಂದು ಸ್ವಲ್ಪ ಈ ಲಿಕ್ವಿಡ್ ಅನ್ನ ಸ್ಪ್ರೈ ಮಾಡಿ ಒಂದು ಕಾಟನ್ ಬಟ್ಟೆಯಲ್ಲಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಕ್ಲೀನ್ ಆಗೋದ್ರ ಜೊತೆಗೆ ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ ನೊರ್ಜೆಗಳು ಜಿರ್ಲೆಗಳು ಕೂಡ ಬರೋದಿಲ್ಲ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಅರಿಶಿಣದ ಒಂದು ಇವತ್ತು ತಿಳಿಸಿರುವ ಎಲ್ಲ ಟಿಪ್ಸ್ಗಳು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ನೀವು ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ ನೋಡಿದ್ರಲ್ಲ ಸ್ನೇಹಿತರೆ ಹಸಿ ಅರಿಶಿಣದಿಂದ ಎಷ್ಟೆಲ್ಲ ಉಪಯೋಗವಾಗುತ್ತೆ ಇವತ್ತಿನ ಟಿಪ್ಸ್ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಈ ವಿಡಿಯೋವನ್ನು ಶೇರ್ ಮಾಡಿ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತೆ ಮುಂದಿನ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ ಅಲ್ಲಿಯವರೆಗೂ ಧನ್ಯವಾದಗಳು